ನನ್ನವರೆಂದು ಅರಿತು ಬೆರೆತ ನಂತರ ಬೇರೆಯಾದ ಮೇಲೆ ಕೊರಗುವುದಕ್ಕಿಂತ ಸಿಕ್ಕವರೆಲ್ಲವರನ್ನ ಪರಿಚಯದವರಷ್ಟೇ ಎಂದು ಭಾವಿಸುವುದು ಉತ್ತಮ. ಒಳ್ಳೆಯವರು ಸಹ ಕ್ರೂರಿಯಾಗ್ತಾರೆ. ಯಾವಾಗ ಅಂದರೆ ಅವರ ಒಳ್ಳೆಯತನಕ್ಕೆ ಅವಮಾನವಾದಾಗ. ನಿಯತ್ತಿನ ಜನರೊಂದಿಗೆ ಅತ್ಯಂತ ಪ್ರಾಮಾಣಿಕನಾಗಿರು, ನಾಟಕದ ಜನರೊಂದಿಗೆ ತುಂಬ ನಾಟಕೀಯವಾಗಿರು. ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಬೇಡ, ಏಕೆಂದರೆ ಕೊಳೆತ ಹಣ್ಣುಗಳು ತಾನಾಗಿಯೇ ಉದುರುತ್ತವೆ. ನಿನ್ನೊಳು ನೀ ಜ್ಞಾನಿಯಾಗಿದ್ದರೂ ಲೋಕದೊಳು ಅಜ್ಞಾನಿಯಂತಿರು. ಈ ಯುಗವನ್ನು ಕಲಿಯುಗ ಅಂತ ಯಾಕೆ ಕರೀತಾರೆ ಗೊತ್ತಾ? ಇಲ್ಲಿ ಜನ ಒಳ್ಳೆಯದನ್ನು ಮಾಡೋದಕ್ಕಿಂತ ಒಳ್ಳೆಯವರಂತೆ ನಟಿಸ್ತಾರೆ. ಕೆಲವರು ಒಳ್ಳೆಯವರಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ಒಳ್ಳೆಯವರಾಗಿರುತ್ತಾರೆ ಅಷ್ಟೇ, ಅವರೇನು ಮುಗ್ಧರಲ್ಲ. ಕೆಲವೊಂದು ಸಂಬಂಧಗಳು ಮುಖವಾಡವಿದ್ದಂತೆ, ಹೊರಗೆ ಸಿಂಪತಿ, ಒಳಗೆ ಕಿತಾಪತಿ. ಗದ್ದಲದ ಪ್ರಸಿದ್ಧಿಗಿಂತ ಮೌನದ ಸಂತೃಪ್ತಿ ಲೇಸು. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಎಂದೂ ಸ್ಪರ್ಧೆಗಿಳಿಯುವುದಿಲ್ಲ. ಸುಂದರವಾಗಿ ಅರಳುವುದಷ್ಟೇ ಅವುಗಳ ಕೆಲಸ. ಹಾಗೆಯೇ ನಮ್ಮ ವ್ಯಕ್ತಿತ್ವ ಕೂಡ ಇರಬೇಕು. ಜೀವನ ಅರ್ಥವಾದಂತೆಲ್ಲ ಮೌನ ಇಷ್ಟವಾಗುತ್ತೆ. ಅತೀ ಬುದ್ಧಿವಂತಿಕೆಯಿಂದ ಮೋಸ ಮಾಡಿದವನು ಅತೀ ದಡ್ಡತನದಿಂದಲೇ ಮೋಸ ಹೋಗುತ್ತಾನೆ. ದಡ್ಡತನ ಇದ್ದರೂ ಪರವಾಗಿಲ್ಲ, ಇನ್ನೊಬ್ಬರ ದಡ್ಡತನವನ್ನು ಗುರುತಿಸಿ ಅವಮಾನ ಮಾಡುವ ಜಾಣತನ ಬೇಕಿಲ್ಲ. ಹಾಗಲಕಾಯಿ ಕೆಲವರ ಆರೋಗ್ಯಕ್ಕೆ ಸಿಹಿ, ಇನ್ನು ಕೆಲವರಿಗೆ ಕಹಿ. ಹಾಗೆ ಒಬ್ಬ ವ್ಯಕ್ತಿ ಎಲ್ಲವರಿಗೂ ಒಳ್ಳೆಯವರಾಗಿರಲು ಸಾಧ್ಯವಿಲ್ಲ.
ತುಂಬ ಒಳ್ಳೆಯ ಸಂಬಂಧಗಳು ಕೆಲವೊಮ್ಮೆ ಮುರಿದು ಹೋಗುವುದು ಮೂರನೇ ವ್ಯಕ್ತಿಗಳಿಂದ.